3ರಿಂದ 7 ಆಗಿದೆ.
17% ಇವತ್ತು ಜಾರಿ ಆಗಿದೆ.
ಆಗಿದೆ ಸರ್. ನೀವು ಯಾರಾದ್ರೂ ಕೇಳ್ಕೊಳ್ಳಿ ಸರ್.
ರಾಜ್ಯದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ, ಅಪಾಯಿಂಟ್ಮೆಂಟ್ನಲ್ಲಿ, ಪ್ರಮೋಷನ್ನಲ್ಲಿ ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟು 17% ಆಗಿದೆ.
ಎಷ್ಟು ಜನ ಮೆಡಿಕಲ್ ಆಗಿದೆ ಸೀಟ್ಗಳನ್ನು ಕೇಳ್ಕೊಳ್ಳಿ ಸರ್.
17% ಇಂಪ್ಲಿಮೆಂಟ್ ಆಗಿದೆ.
ಎಸ್ಟಿಗೆ 7% ಆಗೈತೆ ಸರ್. ಎಸ್ಟಿಗೆ 7% ಆಗೈತೆ.
17.
ಅಲ್ಲ, ST 17.
ಹಾ, ಅದು ಆಗಿದೆ, ಅದು ಆಗಿದೆ,
ಎಸ್ ಟಿದು 7 ಆಗಿದೆ. ಎಸ್ ಸಿ, ನಾವು ಒಂದೇ ಸಮಾಜದ ಮಾತಾಡ್ತಾ ಇಲ್ಲ, ಎಸ್ ಸಿ ಮತ್ತು ಎಸ್ ಟಿ ಎರಡೂ ಆಗಿದೆ.
ಅದು ಆಗಿದೆ.
ಆಗಿಲ್ಲ ಅಂದ್ರೆ ನಿಮಗೆ ಸವಾಲ್ ಹಾಕ್ತೇನೆ.
ಸವಾಲು ಯಾಕೆ? ರಾಜಕಾರಣದಲ್ಲಿ ಇರೋಲ್ಲ.
ಇಲ್ಲ, ಒಂದು ನಿಮಿಷ. ಮುನಿಯಪ್ಪನವರು, ತಿಮ್ಮಾಪುರು ಆಗಿಲ್ಲ ಅಂತ ನಿಮಗೆ ಮಿಸ್ಗೈಡ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಆಗಿಲ್ಲ ಅನ್ನೋದು ಸಾಬೀತು ಮಾಡಿದ್ರೆ ನಾನು ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಆದದ್ದು ಸಾಬೀತಾದ್ರೆ ಅವರಿಬ್ಬರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಡ್ಬೇಕು.
ಬೇಕು ಕೊಡಿಸ್ಬೇಕಂತ ಇದ್ದೀರಾ?
ಕೊಡ್ಬೇಕು.
ಸರ್, ಈಗ ಅದೇ ಪ್ರಕಾರ ಒಳ ಮೀಸಲಾತಿ ಕೊಡಬೇಕು.
ಮಾಡಿ.
3ರಿಂದ 7 ಆಗಿದೆ.
17% ಇವತ್ತು ಜಾರಿ ಆಗಿದೆ.
ಆಗಿದೆ ಸರ್. ನೀವು ಯಾರಾದ್ರೂ ಕೇಳ್ಕೊಳ್ಳಿ ಸರ್.
ರಾಜ್ಯದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ, ಅಪಾಯಿಂಟ್ಮೆಂಟ್ನಲ್ಲಿ, ಪ್ರಮೋಷನ್ನಲ್ಲಿ ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟು 17% ಆಗಿದೆ.
ಎಷ್ಟು ಜನ ಮೆಡಿಕಲ್ ಆಗಿದೆ ಸೀಟ್ಗಳನ್ನು ಕೇಳ್ಕೊಳ್ಳಿ ಸರ್.
17% ಇಂಪ್ಲಿಮೆಂಟ್ ಆಗಿದೆ.
ಎಸ್ಟಿಗೆ 7% ಆಗೈತೆ ಸರ್. ಎಸ್ಟಿಗೆ 7% ಆಗೈತೆ.
17.
ಅಲ್ಲ, ST 17.
ಹಾ, ಅದು ಆಗಿದೆ, ಅದು ಆಗಿದೆ,
ಎಸ್ ಟಿದು 7 ಆಗಿದೆ. ಎಸ್ ಸಿ, ನಾವು ಒಂದೇ ಸಮಾಜದ ಮಾತಾಡ್ತಾ ಇಲ್ಲ, ಎಸ್ ಸಿ ಮತ್ತು ಎಸ್ ಟಿ ಎರಡೂ ಆಗಿದೆ.
ಅದು ಆಗಿದೆ.
ಆಗಿಲ್ಲ ಅಂದ್ರೆ ನಿಮಗೆ ಸವಾಲ್ ಹಾಕ್ತೇನೆ.
ಸವಾಲು ಯಾಕೆ? ರಾಜಕಾರಣದಲ್ಲಿ ಇರೋಲ್ಲ.
ಇಲ್ಲ, ಒಂದು ನಿಮಿಷ. ಮುನಿಯಪ್ಪನವರು, ತಿಮ್ಮಾಪುರು ಆಗಿಲ್ಲ ಅಂತ ನಿಮಗೆ ಮಿಸ್ಗೈಡ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಆಗಿಲ್ಲ ಅನ್ನೋದು ಸಾಬೀತು ಮಾಡಿದ್ರೆ ನಾನು ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಆದದ್ದು ಸಾಬೀತಾದ್ರೆ ಅವರಿಬ್ಬರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಡ್ಬೇಕು.
ಬೇಕು ಕೊಡಿಸ್ಬೇಕಂತ ಇದ್ದೀರಾ?
ಕೊಡ್ಬೇಕು.
ಸರ್, ಈಗ ಅದೇ ಪ್ರಕಾರ ಒಳ ಮೀಸಲಾತಿ ಕೊಡಬೇಕು.
ಮಾಡಿ.